4, 1.
ಹಾಂ ಹಾಂ ನೋಡಿ ಸ್ನೇಹಿತರೆ, ಬೇಡ ಅಯ್ಯೋ ಸುಮ್ಮನಿರ ಹೇಳ್ತೀನಿ. ನಮಸ್ಕಾರ ಸ್ನೇಹಿತರೆ, Radha Adugemane ಗೆ ಸ್ವಾಗತ. ನಾನಿವತ್ತು garam masala powder ಮಾಡ್ತಾಯಿದ್ದೀನಿ. ಇದು 3 in 1. ಯಾಕಂದರೆ ಬಿರಿಯಾನಿಗೆ, ವೆಜ್ ಕರಿಗೆ, ನಾನ್ ವೆಜ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೋಬೋದು. ತುಂಬ ಉಪಯೋಗ ಇದೆ. ಮನೇಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ಥರ ಕೆಮಿಕಲ್ಲು, ಕಲರು ಆ್ಯಡ್ ಇರಲ್ಲ. ಮನೇಲೇ ಆರಾಮಾಗಿ ನಾವು ಮಾಡ್ಕೋಬೋದು ಫ್ರೀಯಾಗಿದ್ರೆ. ಯಾಕಂದರೆ ನಾವು ಎಲ್ಲ ಮಸಾಲೆ ಕೂಡ ಸೇಲ್ ಮಾಡ್ತೀವಿ. ನನಗೆ ಆರ್ಡ್ರಿತ್ತು, ಅದಕ್ಕೆ ನಾನು ನೋಡಿ ಇವಾಗ ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಏನೇನು ಐಟಮ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸುಮಾರು ಇದು ಒಂದು 20 ಐಟಮ್ವರೆಗೂ ಇದೆ, 19-20 ಐಟಮ್ವರೆಗೂ ಇದೆ. ಪಲಾವ್ ಎಲೆ ಇಟ್ಕೊಂಡಿದ್ದೀನಿ, ಸಾಯಿ ಜೀರಾ, ಮಾಮೂಲಿ ನಾವು ಅಡುಗೆಗೆ ಎಲ್ಲದಕ್ಕೂ ಉಪಯೋಗಿಸ್ತೀವಲ್ಲ ಆ ಜೀರಿಗೆ, 3 ಜಾಕಾಯಿ, ಕಾಳುಮೆಣಸು, ಮೆಣಸಿನ್ಕಾಯಿ ಅಂದರೆ ಇದು ಗುಂಟೂರು ಮೆಣಸಿನ್ಕಾಯಿ, ಸೋಂಪು, ಮರಾಠಿ ಮೊಗ್ಗು, ಕಸ್ತೂರಿ ಮೆಂತ್ಯ, ಚಕ್ಕೆ, ಏಲಕ್ಕಿಕಾಯಿ. ನಾನು ಏಲಕ್ಕಿಕಾಯಿ ಮಾಮೂಲಿ ಏಲಕ್ಕಿಕಾಯಿ ತೊಗೊಂಡಿದ್ದೀನಿ. ಕಾಡು ಏಲಕ್ಕಿಕಾಯಿ ಸಿಕ್ಕಿದ್ರೆ ಅದು ತೊಗೊಳ್ಳಿ. ನನಗೆ ಇಲ್ಲೆಲ್ಲೂ ಅಂಗಡೀಲಿ ಸಿಗಲಿಲ್ಲ. ಅದು ಹಾಕಿದ್ರೂ ಚೆನ್ನಾಗಿರುತ್ತೆ, ಅದು ಇದು ಎರಡೂ ಆ್ಯಡ್ ಮಾಡಿದ್ರೂ ಚೆನ್ನಾಗಿರುತ್ತೆ. ನನಗೆ ಕಾಡು ಏಲಕ್ಕಿಕಾಯಿ ಸಿಗಲಿಲ್ಲ. ಕಲ್ಲುವ್ವ, ಜಾವಿತ್ರಿ, ಸ್ಟಾರು, ಲವಂಗ, ಧನ್ಯ, ಮರಾಠಿ ಮೊಗ್ಗು. ನೋಡಿ ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ. ಇವಾಗ ಮಾಡೋ ವಿಧಾನ ತೋರಿಸ್ತೀನಿ. ಏನೇನು ಜಾಸ್ತಿ ಇರಬೇಕಂದ್ರೆ ಇದು ಜಾಸ್ತಿ ಇರಬೇಕು, ಧನ್ಯ ಜಾಸ್ತಿ ಇರಬೇಕು, ಚಕ್ಕೆ ಜಾಸ್ತಿ ಇರಬೇಕು. ನೋಡಿ ಇವಾಗ ಮಾಡೋದು, ಹುರ್ಕೊಳ್ಳೋದು, ಪುಡಿ ಮಾಡೋದು ಅಷ್ಟೇ, ಏನಿಲ್ಲ, ಎಲ್ಲ ಒಟ್ಟಿಗೆ ಹುರ್ಕೋಬೋದು. ಈ ಕೆಲವು ಐಟಮ್ಗಳು ಸೀದೋಗ್ಬಿಡುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಸ್ವಲ್ಪ ಒಂದೊಂದು ಎರಡೆರಡು ಯಾವುದು ಫಸ್ಟು ಚೆನ್ನಾಗಿ ಹುರ್ಕೋಬೇಕು ಅದನ್ನು ಹುರ್ಕೋತೀವಿ, ಆಮೇಲೆ ಮಿಕ್ಕಿದ್ದೆಲ್ಲ ಹುರ್ಕೊತೀವಿ. ಏನು ಮಾಡ್ತಾರೆ ಕೆಲವರೆಲ್ಲ ಒಂದೇ ಸರಿ ಹಾಕಿ ಹುರಿದು ಬಿಡ್ತಾರೆ. ಆ ಥರ ಹುರ್ಕೊಳ್ಳೋಕೆ ಹೋಗ್ಬಾರ್ದು. ನಾನು ಯಾವ್ಯಾವ ಐಟಮ್ ಫಸ್ಟು ಹುರ್ಕೋಬೇಕು ಅದನ್ನು ಹುರ್ಕೊಂಡು ಆಮೇಲೆ ಮಿಕ್ಕಿದ್ದು ಬೇರೆ ಇನ್ನೊಂದು ಸರಿ ಹುರ್ಕೊತೀನಿ. ಈಗ ನೋಡಿ ಇದು ಪಲಾವ್ ಎಲೆನ ಫುಲ್ಲು ಇದನ್ನು ಪೀಸ್ ಮಾಡ್ಕೋಬೇಕು. ಈಗ ಚಕ್ಕೆನೂ ಅಷ್ಟೇ, ತುಂಬ ದೊಡ್ಡದಿದೆ ಚಕ್ಕೆ. ಒಂದು ಭಾಗ ಚಕ್ಕೆ ತಗೊಂಡ್ರೆ ಅರ್ಧ ಭಾಗ ಲವಂಗ ತಗೋಬೇಕು. ಇದು ವೈಟ್ ಪೆಪ್ಪರ್ ಸಿಕ್ಕಿದ್ರೂ ತಗೊಳ್ಳಿ, ವೈಟ್ ಪೆಪ್ಪರು ಹಾಕ್ಕೋಬೋದು, ಬ್ಲ್ಯಾಕ್ ಪೆಪ್ಪರು ಹಾಕ್ಕೋಬೋದು. ವೈಟ್ ಪೆಪ್ಪರ್ ಅಂದರೆ ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ. ಚಕ್ಕೆ ಹಾಕ್ತಾಯಿದ್ದೀನಿ, ಹಾಗೆ ಲವಂಗ, ಮರಾಠಿ ಮೊಗ್ಗು, ಸ್ಟಾರು, ಏಲಕ್ಕಿಕಾಯಿ. ಇದಿಷ್ಟು ಮೊದಲು ಹುರ್ಕೊಳ್ಳೋಣ, ಆಮೇಲೆ ಮಿಕ್ಕಿದ ಐಟಮ್ ಹುರ್ಕೊಳ್ಳೋಣ. ಪಲಾವ್ ಎಲೆನೂ ಹಾಕೋಬಿಡೋಣ.
ರಾಗಿ ಸರಿ, ಖಾರದ ಪುಡಿ ಮತ್ತು ಮಸಾಲ ಐಟಮ್ಮು, ಚಟ್ನಿ ಪುಡಿ ಎಲ್ಲದನ್ನು ನಾನು ಫ್ರೆಶ್ಶಾಗೆ ಆರ್ಡ್ರ್ ಬಂದಮೇಲೆ ಮಾಡಿಕೊಡೋದು. ಯಾಕಂದರೆ ಎಲ್ಲರೂ ಇದನ್ನು ಒಣಗಿಸಿ ಟೈಮಲ್ಲಿ ನೋಡಿ ಬಿಸಿಲು ಬರ್ತಾಯಿಲ್ಲ, ಮಾಡೋಕ್ಕಾಗಲ್ಲ. ತುಂಬಾ ಚೆನ್ನಾಗೇ ನೀಟಾಗೆ ಮಾಡಿಕೊಡ್ಬೇಕು. ಮಾಡಿದ್ರೆ ನಾವು ಈಗ ಸೇಲ್ ಮಾಡ್ತೀವಿ ಅಂತ ನೋಡಿ ಈಗ ಐಟಮ್ ನಾನು ಇಟ್ಕೊಂಡು ತೋರಿಸಿದ್ದು ನಿಮ್ಗೆ ಗೊತ್ತಿದೆ. ನಾನು ಯಾವುದೇ ಥರ ಕಳಪೆ ಐಟಮ್ ಹಾಕಲ್ಲ, ಎಲ್ಲ ಒಳ್ಳೆ ಐಟಮ್ಮು, ಕ್ವಾಲಿಟಿ ಐಟಮ್ ಹಾಕಿ ಮಾಡೋದು. ನಾವು ಸೇಲ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಲಾಭ ಬರಲಿ ಅಂತ ನಾವು ಮಾಡ್ತಾಯಿಲ್ಲ. ನಮಗೇನೋ ಒಂದು ಟೈಮ್ ಪಾಸ್ಗೆ ನಾವು ಇದು ಏನೋ ನಮಗೂ ಒಂದು ವೃತ್ತಿ ಥರ ಮಾಡ್ತಾಯಿರೋದು. ನಮಗೂ ಜಾಸ್ತಿ ಮಾಡಬೇಕಂದ್ರೆ 4-5 ಜನ ಬೇಕಾಗುತ್ತೆ ಇದು ಒಣಗ್ಸೋಕ್ಕೆ. ಮಾಡಿ ಮೇಲೆ, ಯಾಕಂದ್ರೆ ತೀರಾ ಮಾಡಿ ಮೇಲೆ ಹೋಗಿ ಒಣಗಿಸ್ಬೇಕು, ಹುರಿಬೇಕು, ಮಾಡಬೇಕು. ನೋಡಿ, ಯಾರಾದರೂ ಬೇಕಿದ್ದಲ್ಲಿ ನೀವು ಆರ್ಡ್ರ್ ಮಾಡಿ ತಗೊಳ್ಳಿ, ನಮ್ಮ ಇಮೇಲ್ಗೆ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಆಯ್ತು ಇದು ಹುರ್ದು. ನಾವು ಸುಮಾರು ಒಂದು 5-10 ನಿಮಿಷ ಹುರ್ಕೊಂಡಿದ್ದೀವಿ, ಲೋ ಫ್ಲೇಮಲ್ಲಿ ಹುರಿದಿದ್ದೀವಿ. ನೋಡಿ, ಮೀಡಿಯಮ್ ಫ್ಲೇಮ್ ಎಷ್ಟೊತ್ತು ಹುರಿಬೇಕು ಒಂದೊಂದು ಐಟಮ್ ಅಂದರೆ ಸುಮಾರು ನಾವು ರಾಗಿ ಸರಿ ಹುರಿಯೋಕ್ಕೆ 3 ಅವರ್ ಟೈಮ್ ತಗೋತೀವಿ. ಇದನ್ನು ಅಷ್ಟೇ ಮಸಾಲೆ ಐಟಮು ತುಂಬ ಗಮನ ಕೊಟ್ಟು ಹುರಿಬೇಕು, ಇಲ್ಲ ಅಂದರೆ ಏನಾಗುತ್ತೆ, ಬೇರೆ ಥರ ಫ್ಲೇವರ್ ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ, ಮತ್ತು ಯಾರೂ ತಗೊಳ್ಳಲ್ಲ. ಇದು ನೋಡಿ ಒಂದು 10 ನಿಮಿಷ 15 ನಿಮಿಷ ಆಯಿತು ಒಂದೊಂದು ಐಟಮು ಈ ಥರ ಹುರಿಯೋಕ್ಕೆ. ನಾವು ರಾಗಿ ಸರಿ ಮಾಡಬೇಕಾದ್ರೂ ಅಷ್ಟೇ ತುಂಬ ಟೈಮ್ ತಗೋತೀವಿ, 3 ಅವರ್ ಟೈಮ್ ತೊಗೊಂಡು ಮಾಡೋದು. ಅದು ನಾವು ತೊಳೆದು ನೆರಳಲ್ಲಿ ಒಣಗಿಸಿ ಶುದ್ಧವಾದ ಜಾಗದಲ್ಲಿ ಒಳ್ಳೆ ಬಟ್ಟೆ ಹಾಕಿ ಒಣಗಿಸಿ ಮಾಡೋದು. ನಾವು ಶ್ರಮ ಹಾಕಿ ಮಾಡ್ತೀವಿ. ಈಗ ನೋಡಿ ನಾನು ಧನ್ಯ ಹಾಕ್ತಾಯಿದ್ದೀನಿ. ಧನ್ಯ ಎಲ್ಲದಕ್ಕಿಂತನೂ ಅಂದರೆ ಒಂದು ಪಟ್ಟು ಜಾಸ್ತಿ ಇರಬೇಕು, ಯಾಕಂದರೆ ಧನ್ಯ ತುಂಬ ಕಮ್ಮಿ ಆಗುತ್ತೆ ಅದು ಪುಡಿ ಮಾಡಿದ್ಮೇಲೆ. ಧನ್ಯ ಅಂದರೆ ಪುಡಿ ನಾವು ಒಂದು ಭಾಗ ತೊಗೊಂಡ್ರು ಕಾಲು ಭಾಗ ಆಗುತ್ತೆ. ನೋಡಿ ನಾನು ಮೆಣಸು ಹಾಕಿದ್ದೀನಿ, ಹಾಗೆ ನೋಡಿ ಜೀರಿಗೆ, ಮೆಣಸಿನ್ಕಾಯಿ ಅಂದರೆ ಜಾಸ್ತಿ ಇಲ್ಲ, ಯಾಕಂದರೆ ಇದನ್ನ ನಾವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಹೊರ್ಗಡೆ ಕಂಟೈನರ್ ಬಾಕ್ಸಲ್ಲಿ ಇಟ್ಕೋಬೋದು. ಅದಕ್ಕೆ ಇದು ಬೇಗ ಹುಳ ಆಗಲ್ಲ ಅಂತ ನಾನು ಮೆಣಸಿನ್ಕಾಯಿ ಸ್ವಲ್ಪ ಹಾಕಿದ್ದೀನಿ, ಒಂದು 5-6 ಹಾಕಿದ್ದೀನಿ. ಸಾಯಿ ಜೀರಾ, ಸೋಂಪು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ಜಾವಿತ್ರಿ ಅರ್ಧ ಹುರಿದ್ಮೇಲೆ ಈಗ ನಾನು ಕಲ್ಲುವ ಹಾಕ್ತಾಯಿದ್ದೀನಿ. ಕಲ್ಲುವ ತುಂಬ ಜಾಸ್ತಿ ತಗೊಬಿಡಬೇಡಿ, ಅದು ಫ್ಲೇವರ್ಗೆ ಹಾಕೋದು. ನೋಡಿ ಮುಕ್ಕಾಲು ಭಾಗ ಹುರಿದಾಗಿದೆ. ಜಾಕಾಯಿ ಹಾಕ್ತಾಯಿದ್ದೀನಿ. ಜಾಕಾಯಿ ಅಷ್ಟೇ ಜಾಸ್ತಿ ಹಾಕೋಬಾರ್ದು, 1 ಅಥವಾ 2. ನಾನು ಸುಮಾರು ಒಂದು 3/4 kg ಅಷ್ಟು ಮಾಡ್ತಾಯಿದ್ದೀನಿ, ಅದಕ್ಕೆ ನಾನು 3 ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೆಂತ್ಯ ಆಗಿದೆ ನೋಡಿ, ಆಗಿದೆ.
ನೋಡಿ, ನಾನು ಪೂರ್ತಿಯಾಗಿ ಹುರ್ದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ರುಬ್ಕೋಬೇಕು, ಚೆನ್ನಾಗೆ ನೈಸ್ ಆಗುತ್ತೆ. ಇವಾಗ ರುಬ್ಕೊಂಡು ಬಂದು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, garam masala ರೆಡಿ ಇದೆ. 3 in 1 ಅಂದರೆ ಎಲ್ಲ ಐಟಮ್ಗೂ ನಾವು ಯಾವುದೇ ಥರ ವೆಜ್ ಕುರ್ಮಾ ಮಾಡಲಿ, ಬಿರಿಯಾನಿ ಮಾಡಲಿ, ವೆಜ್ ಬಿರಿಯಾನಿ ಮಾಡಲಿ, ಚಿಕನ್ ಐಟಮ್ ಏನೇ ಮಾಡಲಿ ಹಾಕೋಬೋದು, ಸಖತ್ತಾಗಿರುತ್ತೆ. ನೋಡಿ ಐಟಮ್ ಎಷ್ಟು ಐಟಮ್ ಹಾಕಿದ್ದೀನಿ ಅಂತ. ನಾನು ಐಟಮ್ಮು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಲ್ಲ, ಜಾಸ್ತಿ ಐಟಮ್ ಹಾಕಿ ಮಾಡಿದ್ದೀನಿ. ನೀವು ಬೇಕಿದ್ದರೆ ಆರ್ಡ್ರು ಮಾಡಿ, ಇಲ್ಲ ಮನೇಲೇ ನೀವು ಮಾಡ್ಕೊಳ್ಳಿ. ಈ ಥರ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ. ಅಂತೂ 2-3 ಮನೆಗೆ ಸ್ಮೆಲ್ ಹೋಗ್ತಾ ಇದೆ, ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲೇ ಒಂದು 2-3 ಮನೆಗೆ ಸ್ಮೆಲ್ ಹೋಗುತ್ತೆ, ಅಕ್ಕಪಕ್ಕದ ಮನೆಗೆ ಸ್ಮೆಲ್ಲಂತೂ ಹಾಂ ಹಾ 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 ನನಗೆ ಇವತ್ತೇ ಏನು ಮಾಡಿ ತಿನ್ನೋಣ ಅಂತ ಗೊತ್ತಾಗ್ತಾ ಇಲ್ಲ. Thank you, ಧನ್ಯವಾದ. Subscribe ಆಗಿ ನನ್ನ ವಿಡಿಯೋ ವಾಚ್ ಮಾಡಿ. Thank you.